Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನಿವತ್ತು ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡೆ ಪಾರ್ಕ್ಗೆ. ತುಂಬ ದಿನ ಆಗಿತ್ತು, ಈ ನಡುವೆ ಎಲ್ಲನೂ ಊರಬ್ಬ ಅದು ಇದು ಅಂತ ಹೋಗೋಕ್ಕೆ ಆಗಿರಲಿಲ್ಲ ವಾಕಿಂಗ್. ನನಗೆ ಒಂದು ವಾರದಿಂದ ವಾಕಿಂಗು ಮಾಡಲಿಲ್ಲ, ಯೋಗನೂ ಮಾಡಲಿಲ್ಲ, ಏನೂ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ, ಅದಕ್ಕೆ ಸರಿ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬೆಳಗ್ಗೆನೇ ವಾಕಿಂಗ್ ಹೋಗೋಕೆ ರೆಡಿ ಆಗ್ತಾಯಿದ್ದೀನಿ. ಇನ್ನು ಸ್ವಲ್ಪ ಚಳಿ ಇದ್ದಿದ್ದರಿಂದ ಜರ್ಕಿನ್ನೆಲ್ಲ ಹಾಕ್ಕೊಂಡು ಫುಲ್ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜರ್ಕಿನ್ ಅಂತ ಸುಮ್ಮನೆ ಹೆಸ್ರಿಗಿದೆ ಅಷ್ಟೇ ಇದು, ಯಾಕಂದರೆ ಅದು ತಗೊಂಡು ಸುಮಾರು ವರ್ಷ ಆಗೋಯ್ತು. ವರ್ಷ ಅಂದರೆ ಹೇಳಿದ್ರೆ ಆಶ್ಚರ್ಯ ಪಟ್ಬಿಡ್ತೀರ ನೀವು, ಒಂದು 15 ವರ್ಷ ಆಗಿರುತ್ತೆ ಆವಾಗಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ತನಕ ಇನ್ನೊಂದು ತಗೊಳ್ಳೋಣ ಅಂತಂದ್ರೂ ಅದು ಟೈಮೇ ಕೂಡ ಬರ್ತಾ ಇಲ್ಲ. ಈ ಜರ್ಕಿನ್ ಯಾಕೋ ಬಿಟ್ಟಿರೋಕ್ಕೆ ಮನಸ್ಸಿಲ್ಲ. 15 ವರ್ಷದಿಂದ ಇದನ್ನೇ ಹಾಕ್ಕೊತಾ ಇದ್ದೀನಿ ನಾನು. ಅದು ಇವಾಗಂತೂ ವಯಸ್ಸಾಗೋಗಿದೆ, ಅದಕ್ಕೆ ಒಗೆದು ಒಗೆದು ಅದು ತುಂಬ ತೆಳ್ಳಗಾಗ್ತಾ ಇದೆ, ತಡೆಯಲ್ಲ ಚಳಿಗೆ. ಆದರೂ ಅದನ್ನೇ ಹಾಕ್ಕೊತಾ ಇದ್ದೀನಿ. ಇನ್ನೂ ಅದೊಂಚೂರು ಅರ್ದಿಲ್ಲ, ಅದಕ್ಕೆ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಸರಿ ಅಂತ ವಾಕಿಂಗ್ ಹೊರಟೆ, ಪಾರ್ಕ್ಗೆ ಹೋದೆ. ಜನ ಏನು ಅಷ್ಟಾಗಿ ಇರಲಿಲ್ಲ ಇವತ್ತು. ಚಳಿ ಇದ್ದಿದ್ದರಿಂದ ಅಥವಾ ನಾನು ಬೇಗ ಹೋಗಿದ್ರಿಂದ ಜನ ಕಾಣ್ತಿರ್ಲಿಲ್ವೇನೋ. ಹಂಗೆ ವಾಕ್ ಮಾಡ್ಕೊಂಡು ಒಂದು ರೌಂಡ್ ಪಾರ್ಕನ್ನ ವಾಕ್ ಮಾಡಿ ಬರ್ತೀನಿ, ಒಂದು ಅರ್ಧ ಗಂಟೆ ಆಗುತ್ತೆ. ಬಂದು ಈ ಕೆರೆ ಮುಂದೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಕೆರೆ ನೋಡಿ, ಮತ್ತೆ ಇಲ್ಲಿ ನಾನು ಕೂತ್ಕೊಳ್ಳೋ ಜಾಗ ಯಾವಾಗಲೂ ನಾನು ಇಲ್ಲಿ ಬಂದು ಕೂತ್ಕೊಂಡು ಹೋಗ್ತೀನಿ ಸ್ವಲ್ಪ ಹೊತ್ತು. ಯಾಕಂದರೆ ಇಲ್ಲಿ ಕೂತ್ಕೊಂಡ್ರೆ ಎದುರುಗಡೆ ಕೆರೆ ಕಾಣಿಸುತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು ಆಮೇಲೆ ಮನೆಗೆ ಹೋಗ್ತೀನಿ. ಇನ್ನು ಮನೆಗೆ ಬಂದಾಯಿತು ವಾಕಿಂಗ್ ಮುಗಿಸ್ಕೊಂಡು. ಊರಬ್ಬದಲ್ಲಿ ಉಟ್ಕೊಂಡಿದ್ದ ಸೀರೆಗಳನ್ನೆಲ್ಲ ಒಗೆದೇ ಇರಲಿಲ್ಲ, ಅದಕ್ಕೆ ಮಿಷಿನ್ಗೆ ಹಾಕ್ಬಿಡ್ತಾ ಇದ್ದೀನಿ. ಏನು ಆಗಲ್ಲ, ಒಂದು 15 ಮಿನಿಟ್ಸ್ಗೆ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ, ಅದೇನು ಜಾಸ್ತಿ ಗಲೀಜು ಆಗಿರಲ್ಲ, ಅದಕ್ಕೆ ಮಿಷಿನ್ಗೆ ಹಾಕ್ಬಿಡ್ತೀನಿ.
ಇನ್ನು 15 ನಿಮಿಷ ಅಷ್ಟೇ ಬಟ್ಟೆಗಳೆಲ್ಲ ವಾಶ್ ಆದವು, ತೊಗೊಂಡೋಗಿ ಒಣಗಾಕ್ಬಿಡೋಣ ಅಂತ ಒಣಗಾಕ್ತಾ ಇದ್ದೀನಿ. ಇನ್ನೂ ಬೇರೆ ಬಟ್ಟೆಗಳಿದ್ವು ಒಗೆಯೋದು, ಆದರೆ ಇವತ್ತು ಬರೀ ಸೀರೆಗಳು ಮಾತ್ರ ವಾಶ್ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನಾಳೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಬರೀ ಇಷ್ಟು ಮಾತ್ರ ಮಾಡಿದ್ದೆ. ಇನ್ನು ಬಟ್ಟೆಗಳನ್ನೆಲ್ಲ ಒಣಗಾಕಿ ಬಂದಾದಮೇಲೆ ನಾನು ಕೂಡ ಫ್ರೆಶ್ ಆದೆ. ಫ್ರೆಶ್ ಆಗಿಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಪಲಾವ್ ಮಾಡೋಣ ಅಂದ್ಕೊಂಡೆ, ತರಕಾರಿ ಇರಲಿಲ್ಲ. ಸರಿ ಪುಳಿಯೋಗರೆ ಪುಡಿ ಇತ್ತು, ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅನ್ನನ ಕುಕ್ಕರಲ್ಲಿ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ ಇವಾಗ. ಒಂದು ಬಾಣಲಿ ಇಟ್ಕೊಂಡು ಒಂದು 4ರಿಂದ 5 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಸಿಡಿದಾದ್ಮೇಲೆ ಕಡಲೆ ಬೀಜ ಹಾಕ್ಕೊತೀನಿ ಫಸ್ಟು. ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಳ್ಳೋದು. ಎರಡು ಜೊತೇಲಿ ಹಾಕ್ಕೊಂಬಿಟ್ರೆ ಉದ್ದಿನಬೇಳೆ ಕಡಲೆಬೇಳೆ ಬೇಗ ಸೀದೋಗ್ಬಿಡುತ್ತೆ, ಕಡಲೆ ಬೀಜ ಸರಿಯಾಗಿ ಫ್ರೈ ಆಗಲ್ಲ, ಮತ್ತು ಅದು ಹಸಿ ಹಸಿಯಾಗಿರುತ್ತೆ ತಿನ್ನೋವಾಗ. ಅದಕ್ಕೆ ಫಸ್ಟು ಕಡಲೆ ಬೀಜ ಹಾಕ್ಕೊಂಡು ಅದು ಹುರಿದ್ಬಿಟ್ಟು ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಒಂದು 3 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಅದಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಅದೆಲ್ಲ ಫ್ರೈ ಆಗಿ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನನಗೆ ಚಿತ್ರಾನ್ನ, ಪುಳಿಯೋಗರೆ ಇದರಲ್ಲೆಲ್ಲ ಕಡಲೆ ಬೀಜ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಹಾಕ್ಕೊತೀನಿ. ನಮ್ಮ ಮನೇಲಿ ತಿನ್ನಲ್ಲ ಕಡಲೆ ಬೀಜ ಹಾಕಿದ್ರೆ, ಆದರೆ ನನಗಿಷ್ಟ ಆಗುತ್ತೆ ಅಂತ ನಾನು ಜಾಸ್ತಿ ಹಾಕ್ಕೊತೀನಿ.
ಇನ್ನಿವಾಗ ಹುಣಸೆ ಹುಳಿ ಹಾಕ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ಜೊತೇಲಿ ನೆನೆಸೋದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಂಡು ನೆನೆಸ್ಕೊಂಡಿದ್ದೆ, ಬೇಗ ಕರಗುತ್ತೆ ಅಂತ ಹೇಳಿ ಅದಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಬೆಲ್ಲ ಹಾಕೋದ್ರಿಂದ ಪುಳಿಯೋಗರೆಗೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ, ಹುಳಿನ ಉಪ್ಪನ್ನ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಇನ್ನಿವಾಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಜೊತೇಲಿ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊತೀನಿ. ಮೆಣಸಿನ್ಕಾಯಿ ಹಾಕಿದ್ದೀನಿ ಆಲ್ರೆಡಿ, 3 ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆದ್ರೂ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಪುಳಿಯೋಗರೆ ಕಲ್ಲರ್ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ. ಜೊತೇಲಿ ಒಂದು ಅರ್ಧ ಸ್ಪೂನು ಅಥವಾ ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿನೂ ಹಾಕ್ಕೊತೀನಿ ಎಕ್ಸ್ಟ್ರಾ. ಧನಿಯಾ ಪುಡಿ ಹಾಕಿದ್ರೇನು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸಾಂಬಾರು ಪುಡಿ ಇದ್ದರೂ ಹಾಕ್ಕೊಬೋದು, ಸಾಂಬಾರು ಪುಡಿ ಇರಲಿಲ್ಲ, ಅದಕ್ಕೆ ನಾನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕಿದ್ರು ಟೇಸ್ಟ್ ಚೆನ್ನಾಗಾಗತ್ತೆ. ಸಾಂಬಾರು ಪುಡಿ ಹಾಕ್ಕೊಳ್ಳೋದಿದ್ರೆ ಖಾರದ ಪುಡಿನೂ ಧನಿಯಾ ಪುಡಿ ಎರಡೂ ಬೇಡ, ಬರೀ ಸಾಂಬಾರು ಪುಡಿ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದೊಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಇನ್ನು ಇದೆಲ್ಲ ಚೆನ್ನಾಗಿ ಕುದೀತಾ ಇರೋವಾಗ ಪುಳಿಯೋಗರೆ ಪೌಡರು ಒಂದು 2ರಿಂದ 2.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಪುಳಿಯೋಗರೆ ಪೌಡ್ರ್ ಹಾಕಿ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ಸೊ ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಎಣ್ಣೆ ಬಿಡ್ತಿದ್ದಂಗೆ ಆಫ್ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತು ಬೇಯಿಸ್ಕೊಂಬಿಟ್ರೆ ಅದು ಟೇಸ್ಟು ಹೊರ್ಟೋಗುತ್ತೆ. ನಾನು ಜಾಸ್ತಿ ಪುಳಿಯೋಗರೆ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸಲ್ಲ, ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ನೋಡಿ, ಈ ಥರ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಆಫ್ ಮಾಡ್ಕೊಂಬಿಡ್ತೀನಿ. ಗೊಜ್ಜು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಅನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಲೇಟ್ ಆಗಿದ್ದರಿಂದ ಆವಾಗಲೇ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಅನ್ನ ಕುಕ್ಕರಲ್ಲಿ ಮಾಡಿರೋದ್ರಿಂದ ಉದ್ರುದ್ರಾಗೆ ಇದೆ, ಆದರೆ ತಣ್ಣಗಾದರೆ ಇನ್ನೂ ಚೆನ್ನಾಗಿ ಉದ್ರುದ್ರಾಗ ಆಗುತ್ತೆ. ಇನ್ನು ಅನ್ನ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ಅನ್ನ ಎಲ್ಲ ಒಡ್ಕೊಂಬಿಡುತ್ತೆ, ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಉದ್ರುದ್ರಾಗಿರಬೇಕು ಅಂದರೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಅನ್ನ ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದರೆ ಅದನ್ನು ಫಸ್ಟೇ ಅಕ್ಕಿನ ನೆನೆಸಿಟ್ಕೊಂಬಿಡ್ಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಆಮೇಲೆ ಅನ್ನ ಮಾಡಿಕೊಂಡ್ರೆ ಚೆನ್ನಾಗಿ ಉದ್ರುದ್ರಾಗಿರುತ್ತೆ. ನೋಡಿ, ಈ ಥರ ಇಷ್ಟು ಚೆನ್ನಾಗಿ ಬರುತ್ತೆ ಉದ್ರುದ್ರಾಗಿ ಪುಳಿಯೋಗರೆ. ಇನ್ನು ಪುಳಿಯೋಗರೆನೂ ರೆಡಿ ಆಯಿತು. ನಾನು ತಿಂಡಿ ಮಾಡ್ಕೊಂಡಿದ್ದಾಯಿತು. ತಿಂಡಿ ಮಾಡೋಷ್ಟರಲ್ಲಿ ನನಗೆ ಅಂಗಡಿಯಿಂದ ಫೋನ್ ಮಾಡಿದ್ರು. ಅಂಗಡಿಯಿಂದ ಸೀರೆ ಕೊಡ್ತಾರೆ ನನಗೆ, ಜಿಗ್ಜ್ಯಾಗ್ಗೆ ಮತ್ತು ಸ್ಯಾರಿ ಕುಚ್ಚಿಗೆ ಸೀರೆ ಇದೆ ಅಂತ ಹೇಳಿದ್ರು. ಅದಕ್ಕೆ ಹೋಗಿ ಈಸ್ಕೊಂಡು ಬಂದೆ. ತಗೊಂಡು ಬಂದು ಜಿಗ್ಜ್ಯಾಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಜಿಗ್ಜ್ಯಾಗ್ ಮಾಡಿ ಒಂದು ಸೀರೆ ಕುಚ್ಚು ಹಾಕೋದು ಇದೆ ಇವತ್ತು, ಅದನ್ನು ಮಾಡಬೇಕು. ತುಂಬ ದಿನ ಗ್ಯಾಪ್ ಕೊಟ್ಟರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಡೈಲಿ ಮಾಡ್ತಾನೆ ಇರ್ತೀನಿ. ಈ ಊರಬ್ಬ ಅಂತ ಒಂದು ವಾರದಿಂದ ಏನೂ ಮಾಡಿರಲಿಲ್ಲ, ನಾನೇನು ಇಸ್ಕೊಂಡು ಇರಲಿಲ್ಲ ಮಾಡೋದಕ್ಕೆ. ಇವಾಗ ಕೆಲಸ ಕೊಟ್ಟರೆ ಮಾಡೋದಕ್ಕೆ ಸ್ವಲ್ಪ ಸೋಮಾರಿತನ ನಂದು. ಹಂಗೂ ಕೊಟ್ಟಿದ್ದಾರೆ ಅದನ್ನ ಯಾಕೆ ಬೇಡ ಅನ್ನಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನನಗೆ ಈ ಕೆಲಸ ಮಾಡೋದ್ರಿಂದ ಟೈಮ್ ಪಾಸ್ ಕೂಡ ಆಗುತ್ತೆ, ಮತ್ತು ನನ್ನ ಖರ್ಚು ಕೂಡ ದುಡ್ಡಾಗುತ್ತೆ. ಪ್ರತಿ ಸಲ ಎಲ್ಲದಕ್ಕೂ ನಮ್ಮ ಮನೆಯವ್ರನ್ನೇ ಕೇಳಬೇಕು ಅಂದರೆ ನನಗೂ ಬೇಜಾರಾಗುತ್ತೆ. ಸಣ್ಣ ಪುಟ್ಟದಕ್ಕೆಲ್ಲ ನನ್ನ ಖರ್ಚುಗಳಿಗೆ ಇದನ್ನೇ ನಾನು ಕೆಲಸ ಮಾಡ್ಕೊಳ್ಳೋದು.
ಮನೇಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು, ಬೇಡದೇ ಇರೋ ವಿಚಾರಗಳ ಬಗ್ಗೆ ಯೋಚನೆ ಮಾಡೋ ಬದಲು, ಬೇಡದೇ ಇರೋರ ಬಗ್ಗೆ ಮಾತಾಡೋ ಬದಲು ಏನೋ ಒಂದು ಕೆಲಸ ಮಾಡ್ತಾಯಿದ್ರೆ ನಮಗೂ ಒಂದು ಮೈಂಡು ಫ್ರೀ ಅಂತ ಅನಿಸುತ್ತೆ. ಅದಕ್ಕೆ ನಾನು ಈ ಕೆಲಸ ಮಾಡ್ತಾಯಿರ್ತೀನಿ. ಮೊದಲು ತುಂಬ ಮಾಡ್ತಾಯಿದ್ದೆ ಕೆಲಸ, ಬೆಳಗಿಂದ ಸಂಜೆವರೆಗೂ ಬರೀ ಇದೇ ಕೆಲಸನೇ ಮಾಡ್ತಾಯಿದ್ದೆ. ಒಂದೊಂದು ದಿನಕ್ಕೆ ನಾಲ್ಕು ನಾಲ್ಕು ಸೀರೆ ಕುಚ್ಚು ಹಾಕಿರೋದು ಕೂಡ ಇದೆ. ಆದರೆ ಇವಾಗ ಇವಾಗ ಆಗ್ತಾಯಿಲ್ಲ, ಯಾಕೋ ನನಗೆ ತುಂಬ ಬ್ಯಾಕ್ ಪೇಯ್ನ್ ಬರುತ್ತೆ. ಅದಕ್ಕೆ ಆದರೆ ದಿನಕ್ಕೆ ಒಂದು ಕುಚ್ಚು ಹಾಕ್ತೀನಿ, ಜಾಸ್ತಿ ಹಾಕಕ್ಕೆ ಹೋಗ್ತಾಯಿಲ್ಲ. ಇನ್ನು ಬಟ್ಟೆಗಳು ಕೂಡ ಒಣಗ್ಕೊಂಡಿದ್ವು. ಜಾಸ್ತಿ ಹೊತ್ತು ಸೀರೆಗಳನ್ನ ಬಿಸಿಲಲ್ಲಿ ಬಿಡೋದು ಬಿಟ್ಟರೆ ಶೇಡ್ ಆಗಿಬಿಡುತ್ತೆ ಅಂತ ನಾನು ಬಿಸಿಲಲ್ಲಿ ಬಿಡಲ್ಲ. ತೊಗೊಂಡ್ಬಂದ್ಬಿಟ್ಟೆ. ತಂದುಬಿಟ್ಟೆಲ್ಲ ಮಡಚಿ ಎತ್ತಿಟ್ಬಿಡೋಣ, ಇನ್ನು ಅಲ್ಲಾಕಿ ಇಲ್ಲಾಕಿ ಹಾಳಾಗುತ್ತೆ ಅಂತ ಮಡಚಿ ಎತ್ತಿಡ್ತಾ ಇದ್ದೀನಿ. ಇನ್ನು ಸೀರೆಗಳನ್ನು ಎಲ್ಲ ಮಡಚಿ ಎತ್ತಿಟ್ಟಾದಮೇಲೆ ಮಧ್ಯಾಹ್ನ ಊಟನೂ ಮಾಡ್ಕೊಂಬಿಟ್ಟೆ. ಊಟನೂ ಮುಗಿಸ್ಕೊಂಡು ಇನ್ನು ಸೀರೆ ಕುಚ್ಚು ಹಾಕೋದಕ್ಕೆ ಅಂತ ಕುತ್ಕೊಂಡೆ. ಇನ್ನು ಇದನ್ನು ಮಾಡೋದಕ್ಕೆ ನನಗೆ ಏನಿಲ್ಲ ಅಂದರೂ ಒಂದು 3ರಿಂದ 3.5 ಅವರ್ ಬೇಕಾಗುತ್ತೆ. ಕಂಟಿನ್ಯೂಯಸ್ಸಾಗಿ ಕುತ್ಕೊಂಡು ಮಾಡೋಕ್ಕಾಗಲ್ಲ ಮೊದಲಿನ ಥರ. ಈ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಅವಾಗವಾಗ ಓಡಾಡ್ಕೊಂಡು ಮಾಡ್ತೀನಿ. ನಿಧಾನಕ್ಕೆ ಮಾಡಿ ಕೊಡ್ತೀನಿ. ಇನ್ನು ಸೀರೆ ಕುಚ್ಚು ಹಾಕಿದ್ದು ಆಯಿತು. ಕುಚ್ಚಾಕಿ ಮುಗಿಸಿ ಆದಮೇಲೆ ಇನ್ನು ಉಗುರು ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ವಾರದಿಂದ ಅನ್ಕೊತಾ ಇದ್ದೆ, ಕಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಕಟ್ ಮಾಡಿಬಿಡೋಣ ಅಂತ ಕುತ್ಕೊತಾ ಇದ್ದೀನಿ. ಅದು ಕೈಯಲ್ಲಿ ಕಾಲಲ್ಲೆಲ್ಲ ತುಂಬ ಬೆಳ್ಕೊಂಬಿಟ್ಟಿತ್ತು ಉಗುರುಗಳು. ನನಗೆ ಬೇಗ ಬೇಗ ಬೆಳೆದ್ಬಿಡುತ್ತೆ, ಎಷ್ಟು ಕಟ್ ಮಾಡಿದ್ರೂ ಬೇಗ ಉಗುರು ಬೆಳೆಯುತ್ತೆ. ನಾನು ತಿನ್ನೋ ಅರ್ಧ ಊಟ ಈ ಕೂದಲಿಗೆ ಉಗುರಿಗೆ ಹೊರ್ಟೋಗ್ಬಿಡುತ್ತೆ.
ಅದಕ್ಕೆ ನಾನು ಉಗುರನ್ನ ಜಾಸ್ತಿ ಬೆಳ್ಸೋಕೆ ಹೋಗಲ್ಲ. ಈ ಎಡಗೈಯಲ್ಲಿ ಉಗುರು ಬೆಳೆಸೋದು ನನಗೆ ಸ್ಕೂಲಿಂದ ಅಭ್ಯಾಸ. ಅದು ಇಷ್ಟು ವರ್ಷ ಹಂಗೆ ಬೆಳೆಸ್ತಾನೆ ಇದ್ದೆ. ಇತ್ತೀಚೆಗೆ ಯಾಕೋ ಬೆಳ್ಸೋಕೆ ಇಷ್ಟ ಆಗಲ್ಲ. ಜಾಸ್ತಿ ಉಗುರು ಬೆಳೆದಾಗಲೆಲ್ಲ ನನಗೆ ಹುಷಾರಿಲ್ದಂಗೆ ಆಗುತ್ತೆ. ಅದಕ್ಕೆ ಈ ನಡುವೆ ಉಗುರನ್ನ ಬೆಳೆಸ್ತಾ ಇರಲಿಲ್ಲ, ಕಟ್ ಮಾಡಿಬಿಡ್ತಾ ಇದ್ದೆ ಬಂದಾಗೆಲ್ಲನೂ. ಈಗ ಯಾಕೋ ಇರಲಿ ಅಂತ ಬೆಳೆಸಿದ್ದೆ ಸ್ವಲ್ಪ ದಿನದಿಂದ. ಅದು ಯಾಕೋ ತುಂಬ ಕಪ್ಪು ಕಪ್ಪಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಕಟ್ ಮಾಡಿಬಿಡೋಣ ಅಂತ ಎಲ್ಲ ಕಟ್ ಮಾಡಿ ಹಾಕಿದೆ. ನೋಡಿ, ಈ ಕಲ್ಲರ್ ಆಗಿದೆ ಉಗುರುಗಳು. ಇಷ್ಟೊಂದು ಉಗುರು ಬೆಳೀತಾ ಇದೆ ಅಂದರೆ ನಾನು ತಿನ್ನೋ ಊಟ ಎಲ್ಲ ಇದೇ ತಿನ್ಕೊಂಬಿಡುತ್ತೆ. ಇನ್ನು ಉಗುರೆಲ್ಲ ಕಟ್ ಮಾಡಿದ್ದಾಯಿತು. ಸೀರೆನೂ ರೆಡಿ ಇತ್ತಲ್ವ, ತೊಗೊಂಡೋಗಿ ಕೊಟ್ಟು ಬಂದ್ಬಿಡೋಣ ಅಂತ ಹೇಳಿ ತೊಗೊಂಡೋದೆ. ಇನ್ನು ಸೀರೆನೂ ಕೊಟ್ಟು ಬಂದಾದಮೇಲೆ ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಕೊಂಡೆ. ಯಾಕೋ ಫೇಸ್ ತುಂಬ ಡಲ್ಲಾಗಿದೆ ಅನ್ನಿಸ್ತು.
ಇವಾಗಲೇ ಸಂಜೆ 5:20 ಆಯಿತು. ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಫೇಸ್ ಎಲ್ಲ ಯಾಕೋ ಡಲ್ ಆಗಿದೆ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಕಾಫಿ ಫೇಸ್ ಪ್ಯಾಕ್ ಹಾಕೋಣ ಅಂತ ಕಾಫಿ ಪುಡಿನೂ ತೊಗೊಂಬಂದಿದ್ದೀನಿ. ಇನ್ನು ಕಾಫಿ ಫೇಸ್ ಪ್ಯಾಕ್ಗೆ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಕಾಫಿ ಪುಡಿ ಪ್ಯಾಕೆಟ್ ಪೂರ್ತಿ ಹಾಕ್ಕೊತೀನಿ. ಅಕ್ಕಿ ಹಿಟ್ಟು ಬದಲು ಕಡಲೆ ಹಿಟ್ಟು ಹಾಕ್ಕೋಬೋದು. ನನಗೆ ನನ್ನ ಸ್ಕಿನ್ಗೆ ಕಡಲೆ ಹಿಟ್ಟು ಅಡ್ಜಸ್ಟ್ ಆಗಲ್ಲ. ನನಗೆ ಏನಂತಾರೆ, ಸ್ಕಿನ್ನೆಲ್ಲ ಸಿಪ್ಪೆ ಸಿಪ್ಪೆ ಥರ ಬಂದ್ಬಿಡುತ್ತೆ ವೈಟ್ ವೈಟ್ಗೆ. ಅದಕ್ಕೆ ನಾನು ಕಡಲೆ ಹಿಟ್ಟು ಯೂಸ್ ಮಾಡಲ್ಲ. ಅಕ್ಕಿ ಹಿಟ್ಟು ನಾನು ಡೈಲಿ ಮುಖಕ್ಕೂ ಅಕ್ಕಿ ಹಿಟ್ಟೇ ಹಾಕೋದು. ಅದಕ್ಕೆ ಇದಕ್ಕೂ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ಬೇರೆ ಏನೂ ಹಾಕ್ತಾಯಿಲ್ಲ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ಇನ್ನು ಫೇಸ್ ಪ್ಯಾಕ್ ಕೂಡ ರೆಡಿ ಆಯಿತು. ಸಿಂಪಲ್ಲಾಗಿ ಕಡಿಮೆ ಐಟಮ್ಸ್ ಯೂಸ್ ಮಾಡಿ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ಮುಖಕ್ಕೆ ಹಚ್ಕೊಳ್ಳೋದು. ಹಚ್ಕೊಳ್ಳೋಕ್ಕೂ ಮುಂಚೆ ಮುಖನ ನೀಟಾಗಿ ತೊಳ್ಕೊಬೇಕು. ನಾನು ತೊಳ್ಕೊಂಡು ಬಂದಿದ್ದೀನಿ. ಈಗ ನೀಟಾಗಿ ಮುಖಕ್ಕೆಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದು ಹಚ್ಚೋದ್ರಿಂದ ಸ್ವಲ್ಪ ಪಿಗ್ಮೆಂಟೇಷನ್ನು ಅಥವಾ ಟ್ಯಾನ್ ಆಗಿದ್ದರೆ, ಡಾರ್ಕ್ ಸ್ಕಿನ್ ಆಗಿದ್ದರೆ ಎಲ್ಲ ಚೆನ್ನಾಗಿ ರಿಮೂವ್ ಮಾಡುತ್ತೆ. ನಾನು ಹೆಚ್ಚಾಗಿ ಪಾರ್ಲರ್, ಹೆಚ್ಚಾಗಿ ಅಂದರೆ ನಾನು ಪಾರ್ಲರ್ಗೆ ಹೋಗೋದೇ ಇಲ್ಲ ಯಾವತ್ತೂ. ಐಬ್ರೋ ಕೂಡ ನಾನು ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳಲ್ಲ, ನಾನೇ ಮಾಡ್ಕೊಳ್ಳೋದೇನೆ. ನಾನು ಪಾರ್ಲರ್ಗೆ ಹೋಗೋದೇ ಇಲ್ಲ ಏನಕ್ಕೂ. ಹಂಗಾಗಿ ನಾನು ಫೇಸ್ ಪ್ಯಾಕ್ ಆಗಲಿ, ಐಬ್ರೋಸ್ ಆಗಲಿ ಏನಾದರೂ ಸರಿ ನಾನೇ ಮಾಡ್ಕೊತೀನಿ. ತುಂಬ ದಿನ ಆಗಿತ್ತು ಈ ನಡುವೆ ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀನಿ.
ಇನ್ನೀಗ ಫೇಸ್ ಪ್ಯಾಕ್ ಹಚ್ಕೊಂಡಿದ್ದಾಗಿದೆ. ಇದನ್ನೊಂದು 20 ನಿಮಿಷ ಚೆನ್ನಾಗಿ ಡ್ರೈ ಆಗೋಕೆ ಬಿಡಬೇಕು. ಚೆನ್ನಾಗಿ ರೆಸ್ಟ್ ಮಾಡ್ತೀನಿ ಅಲ್ಲಿ ತನಕ. ಸೊ ಏನಾದರೂ ಪಿಗ್ಮೆಂಟೇಷನ್ ಇದೆ, ಸ್ಕಿನ್ ಟ್ಯಾನ್ ಆಗಿದೆ ಅಂದಾಗೆಲ್ಲ ಈ ಥರ ಕಾಫಿ ಪುಡಿದು ಹಾಕ್ಕೊಂಡ್ರೆ ಫೇಸ್ ಪ್ಯಾಕು ಚೆನ್ನಾಗಿ ರಿಮೂವ್ ಆಗುತ್ತೆ. ನನಗೆ ಯಾಕೋ ಸ್ವಲ್ಪ ಫೇಸ್ ಡಲ್ ಆಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಇವತ್ತು ಫೇಸ್ ಪ್ಯಾಕ್ ಹಾಕಿದ್ದೀನಿ. ನೋಡೋಣ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ. ಒಂದು 20 ನಿಮಿಷ ಆದಮೇಲೆ ಸಿಗ್ತೀನಿ.
ಇನ್ನು ಒಂದು 20 ನಿಮಿಷ ಬಿಟ್ಟಾದಮೇಲೆ ನೋಡಿ ಈ ಥರ ಫುಲ್ಲು ಡ್ರೈ ಆಗಿದೆ. ಫುಲ್ ಸ್ಕಿನ್ನನ್ನು ಟೈಟಾಗಿ ಹಿಡ್ಕೊಂಡಿರುತ್ತೆ. ಈಗ ತೊಳೆಯೋವಾಗ ನೀಟಾಗಿ ನೀರು ಹಾಕಿ ನಿಧಾನಕ್ಕೆ ರಬ್ ಮಾಡಿ ತೆಗಿಬೇಕು, ಜೋರಾಗಿ ಉಜ್ಜಬಾರ್ದು. ನೀಟಾಗಿ ತಣ್ಣೀರಲ್ಲಿ ಮುಖ ತೊಳ್ಕೊಂಡ್ಮೇಲೆ ಈ ಥರ ನಿಧಾನಕ್ಕೆ ಟವಲಲ್ಲಿ ಒರೆಸ್ಕೊಬೇಕು.
ನೋಡ್ತಿರ್ಬೋದು, ನಾನು ಮುಖ ತೊಳೆದ್ಮೇಲೆ ಹಿಂಗೆ ಇದೆ, ಸಾಫ್ಟ್ ಸಾಫ್ಟ್ ಅನ್ನಿಸ್ತಾ ಇದೆ ಮುಖ ಎಲ್ಲನೂ. ಅಂದರೆ ಫೇಸ್ ಪ್ಯಾಕ್ ಹಾಕಿ ಮುಖ ತೊಳೆದ್ಮೇಲೆ ಹಂಗೆ ಬಿಡಬಾರ್ದು, ಅದಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಬೇಕು. ನಾನು ಯಾವಾಗಲೂ ಯೂಸ್ ಮಾಡೋದು ಮಮಾ ಅರ್ಥವ್ರದ್ದು ಲೈಟ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದು. ತುಂಬ ಸಾಫ್ಟ್ ಫೀಲ್ ಆಗ್ತಾ ಇದೆ. ಕೈಯೆಲ್ಲ ಕಾಫಿ ಸ್ಮೆಲ್ಲೇ ಬರ್ತಾ ಇದೆ. ಇನ್ನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.